ಸ್ನೇಹಿತರೆ, ಎಲ್ಲ ಒಂದು ಅಭ್ಯರ್ಥಿಗೆ ಒಂದು ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ನಮ್ಮ ಒಂದು ಭಾರತೀಯ RRB railway ಇಲಾಖೆಯಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಇಲ್ಲಿ ಕಾಣಿಸ್ತಾ ಇರಬಹುದು, ಅರ್ಜಿ ಪ್ರಾರಂಭ ಆದಂಥ ದಿನಾಂಕ 11/5/2025ರಿಂದ ಅರ್ಜಿಗಳು ಪ್ರಾರಂಭ ಆಗಿರತ್ತೆ. ಎಲ್ಲ ಒಂದು ಅಭ್ಯರ್ಥಿಗಳು ಅಪ್ಲೈ ಮಾಡಿ, ಮಿಸ್ ಅಂತ ಮಾಡ್ಕೋಬೇಡಿ. ಮತ್ತು ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ 19/5/2025 ಕೊನೆಯ ದಿನಾಂಕ ಆಗಿರತ್ತೆ. ಅರ್ಜಿ ಪ್ರಾರಂಭ ಮಾಡಿದಂಥ ದಿನಾಂಕ 11/5, ಅದ ನಂತರ ಕೊನೆಯ ದಿನಾಂಕ ಇಲ್ಲಿ 19/5. ಸುಮಾರು ಬರೀ 10 ದಿನ ಟೈಮ್ ಕೊಟ್ಟಿದ್ದಾರೆ. ಈ ಒಂದು 10 ದಿನದೊಳಗಾಗಿ ನೀವು ಅಪ್ಲೈ ಮಾಡಬೇಕು. ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಅಪ್ಲೈ ಮಾಡಿ. ಇದೊಂದು ಸುವರ್ಣ ಅವಕಾಶ ಆಗಿರತ್ತೆ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾನೆ. ಯಾವುದು ನೋಟಿಫಿಕೇಶನು, ಯಾವೊಂದು ಪೋಸ್ಟ್ ಆಗಿರತ್ತೆ, ಪ್ರತಿಯೊಂದು ಮಾಹಿತಿ ಇರತ್ತೆ. ಯಾವುದೇ ರೀತಿಯಾಗಿ ಗೋಲ್ಡ್ ಫರಾನಲ್ಲ. ಇಲ್ಲಿ ಆಫೀಸಲ್ಲಿ ಆಗಿರುವಂಥ ನೋಟಿಫಿಕೇಶನ್ ಬಂದಿದೆ, ಅದ್ರ ಪ್ರಕಾರ ತಿಳಿಸ್ಕೊಡ್ತಾ ಇರೋದು. ವಿಡಿಯೋ ಕೊನೆತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಶೇರ್ ಮಾಡಿ, ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ತುಂಬ ಜನ ಕಾಯ್ತಾ ಇರ್ತಾರೆ, ನಾನು ಕೂಡ ರೈಲ್ವೆ ಇಲಾಖೆಯಲ್ಲಿ ಕೆಲಸ ಮಾಡ್ಬೇಕಂತೇಳಿ. ಅಂಥವ್ರಿಗೆ ಶೇರ್ ಮಾಡಿ, ಹೆಲ್ಪ್ ಆಗತ್ತೆ. ಒಬ್ರಿಗೆ ಹೆಲ್ಪ್ ಆದ್ರೆ ನಿಮ್ಮಿಂದ ಮತ್ತೊಬ್ಬರಿಗೆ ಹೆಲ್ಪ್ ಆಗತ್ತೆ, ಅವ್ರಿಗೆ ಹೆಲ್ಪ್ ಆದ್ರೆ ಇನ್ನೊಬ್ರಿಗೆ ಹೆಲ್ಪ್ ಆಗತ್ತೆ. ಈ ರೀತಿಯಾಗಿ ನೋಡಿ ಸ್ನೇಹಿತರೆ, ಇದು ಯಾವಾಗಿಂದ ಆಗಿರತ್ತೆ, ಏನು ಅಂತ ಅಂತ ತುಂಬಾ ಜನ ಕೇಳ್ಬೋದು. ನೋಡಿ ಸ್ನೇಹಿತರೆ, ಯಾವ ಒಂದು ಅಭ್ಯರ್ಥಿಗಳು 9,000ಕ್ಕಿಂತ ಅಧಿಕ ಪೋಸ್ಟ್ಗಳಿಗೆ ಈಗಾಗಲೇ ಅರ್ಜಿ ಸಲ್ಲಿಸಿದಾರ, 9,000ಕ್ಕಿಂತ ಅಧಿಕ ಪೋಸ್ಟ್ಗಳಿಗೆ ಅರ್ಜಿ ಸಲ್ಲಿಸಿದ್ರಲ್ಲ, ಅದರದ್ದು ದಿನಾಂಕ ಕೂಡ ಮುಗಿದಿತ್ತು. ಈಗ ದಿನಾಂಕ ಕೂಡ ಮುಗಿದಿತ್ತು. ಕೆಲವು ಜನ ಅಂತಿದ್ರು ವಿಸ್ತರಣೆ ಮಾಡ್ತಾರೆ, ಇನ್ನು ಕೆಲವು ಜನ ಅಂತಿದ್ರು ವಿಸ್ತರಣೆ ಮಾಡೋದಿಲ್ಲ ಅಂತೇಳಿ. ಈಗ 9,000ಕ್ಕಿಂತ ALP ಈ ಒಂದು ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಗೆ ಸಂಬಂಧಪಟ್ಟಂತೆ ಮತ್ತೆ ದಿನಾಂಕನ ವಿಸ್ತರಣೆ ಮಾಡಿದ್ದಾರೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಗೆ RRB railway ಇಲಾಖೆದು ಅಫಿಷಿಯಲ್ ಅಧಿಸೂಚನೆ ರಿಲೀಸ್ ಮಾಡಿದಾರಲ್ಲ ಸೆಂಟ್ರಲ್ ಗೌರ್ಮೆಂಟ್ನಿಂದ, RRB railway ಇಲಾಖೆಯಿಂದ, ಅದು ALP ಪೋಸ್ಟಿಗೆ ಸಂಬಂಧಪಟ್ಟಂತೆ ಡೇಟನ್ನು ವಿಸ್ತರಣೆ ಮಾಡಿದ್ದಾರೆ. ಡಿಪ್ಲೊಮಾ ಪಾಸ್ ಆದವರು, ITI complete ಮಾಡಿದವರು, 10ನೇ ಪಾಸ್ ಆದವರು ಅಪ್ಲೈ ಮಾಡೋದಕ್ಕೆ ಅವಕಾಶ ಇತ್ತು. ಈಗ ಅವಕಾಶ ಕೊಟ್ಟಿದ್ದಾರೆ. ಈ ಒಂದು ಅವಕಾಶ ಮಿಸ್ ಮಾಡ್ಕೋಬೇಡಿ. ಬರೀ ನಿಮ್ಗೆ 10 ದಿನ ಟೈಮ್ ಇರತ್ತೆ, ಅಷ್ಟರೊಳಗಾಗಿ ಎಲ್ಲರೂ ಅಪ್ಲೈ ಮಾಡಿ. ಯಾವಾಗಂದ್ರೆ ಇಲ್ಲಿದೆ ನೋಡಿ, 11/5/2025ರಿಂದ ನಿಮಗೆ ಮತ್ತೊಂದು ಸಲವಾಗಿ ಅವಕಾಶ ಕೊಟ್ಟಿದ್ದಾರೆ. ಅದ ನಂತರ 19/5/2025ರ ತನಕ ಕೊನೆಯ ದಿನಾಂಕ ಆಗಿರತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ, ನಿಮ್ಮೊಂದು ಅಪ್ಲಿಕೇಶನು ಕೊನೆಯ ದಿನಾಂಕ. ಅದ ನಂತರ ನಿಮ್ಮೊಂದು ಅಪ್ಲಿಕೇಶನ್ ಫೀಸ್ ಇರತ್ತೆ, ಅದನ್ನ ಪೇಮೆಂಟ್ ಮಾಡೋದಕ್ಕೆ ಕೊನೆಯ ದಿನಾಂಕ ನೋಡಿ, 13/5/2025ರಿಂದ 21/5/2025, ಇದು ಕೊನೆಯ ದಿನಾಂಕ ಆಗಿರತ್ತೆ. ಅದ ನಂತರ ನಿಮ್ಮ ಒಂದು ಮೋಡಿಫೈ ಏನಾದರೂ ತಪ್ಪಾಗಿತ್ತಂದ್ರೆ ಅದು ಮತ್ತೊಂದು ಸಲಯಾಗಿ ತಿದ್ದುಪಡಿ ಮಾಡೋದಕ್ಕೆ ಅವಕಾಶ 14/5/2025ರಿಂದ 23/5/2025 ಅಥವಾ 22/5/2025ರಿಂದ 31/5/2025ರ ತನಕ ಅವಕಾಶ ಇರತ್ತೆ. ಅದ ನಂತರ ನಿಮ್ಮ ಒಂದು ರ್ಯಾಂಕಿಂಗ್ ಏಜ್ ಲಿಮಿಟ್ ನೋಡಿ, ಎಲ್ಲಿಂದ ಎಲ್ಲಿ ತನಕ ಅವಕಾಶ ಇರತ್ತೆ ಅಂದ್ರೆ ಈಗ ಲೆಕ್ಕಾಚಾರ ಮಾಡ್ಕೋಬೇಕಾಗತ್ತೆ. 1/7/2025ರಿಂದ ಈಗ ಲೆಕ್ಕಾಚಾರ ಮಾಡಬೇಕು. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಮೊದಲಿಗೆ ನಿಮಗೆ ಸುಮಾರು 11/4/2025ರಿಂದ ಲೆಕ್ಕಾಚಾರ ಮಾಡ್ಕೊಂಡು ಅರ್ಜಿ ಸಲ್ಲಿಸ್ತಾ ಇದ್ರೆ 18 ವರ್ಷ, 15 ವರ್ಷ ಈ ರೀತಿಯಾಗಿ. ಈಗ 1/7/2025ರಿಂದ ಲೆಕ್ಕಾಚಾರ ಮಾಡ್ಕೋಬೇಕಾಗತ್ತೆ. ಆಗ ನೀವು ಅರ್ಜಿ ಸಲ್ಲಿಸಬೇಕು. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಿಮ್ಮ ಒಂದು ಕ್ಲೋಸಿಂಗ್ ಡೇಟು ಕೊಟ್ಟಿದ್ದಾರೆ.
ಇದು ಪ್ರಾರಂಭ ದಿನಾಂಕ, ಕೊನೆಯ ದಿನಾಂಕ. ಅದರ ಬಳಿಕ ನಿಮ್ಮೊಂದು ಕ್ಲೋಸಿಂಗ್ ಡೇಟ್ ಸಬ್ಮಿಟ್ ಮಾಡೋದಕ್ಕೆ ಅವಕಾಶ 19/5/2025 ತನಕ ಮಾತ್ರ ಅವಕಾಶ ಇರತ್ತೆ. ಅಪ್ಲೈ ಮಾಡಿ. ಇದು RRB railway ಇಲಾಖೆಯಿಂದ ಅಫಿಷಿಯಲ್ ನೋಟಿಸ್ ಆಗಿರತ್ತೆ. 10ನೇ ತಾರೀಕದಂದು ರಿಲೀಸ್ ಮಾಡಿದ್ದಾರೆ. ಇಲ್ಲಿ ಕಾಣಿಸ್ತಾ ಇರ್ಬೋದು, 10ನೇ ತಾರೀಕು ರಿಲೀಸ್ ಆಗಿರತ್ತೆ. ALP ಪೋಸ್ಟಿಗೆ ಸಂಬಂಧಪಟ್ಟಂತೆ ಅವಕಾಶ ಕೊಟ್ಟಿದ್ದಾರೆ. ಎಲ್ಲ ಒಂದು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿ ಈ ಒಂದು ನೇಮಕಾತಿ ಮಿಸ್ ಮಾಡ್ಕೋಬೇಡಿ. ಈಗಾಗಲೇ ಹಿಂದ್ಗಡೆ ಇದರ ಬಗ್ಗೆ ಸಂಪೂರ್ಣ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇವೆ A to Z ವರೆಗೆ. ಈಗ ಮತ್ತೊಂದು ಸಲಗಂತೂ ಮಾಡೋಕ್ಕಾಗಲ್ಲ. ಮತ್ತು ಏನಾದರೂ ಡೌಟ್ ಇತ್ತಂದರೆ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ, ಅದಕ್ಕೆ ರಿಪ್ಲೈ ಮಾಡ್ತೇವೆ. ಮತ್ತು ಇದಕ್ಕಿಂತ ಏನಾದರೂ ಇಲ್ಲಿ ರಿಪ್ಲೈ ಸಿಗಲಿಲ್ಲ ಅಂದರೆ ಇನ್ಸ್ಟಾಗ್ರಾಮ್ದಲ್ಲಿ ಮೆಸೇಜ್ ಮಾಡಿ, ಅಲ್ಲಿ ರಿಪ್ಲೈ ಕೊಡ್ತೇವೆ. ಇದ್ರ ಬಗ್ಗೆ ಕ್ಲಿಯರ್ ಕಟ್ಟ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಮತ್ತೊಂದು ಸಲ ದಿನಾಂಕನ ವಿಸ್ತರಣೆ ಮಾಡಿದ್ದಾರೆ RRB railway ಇಲಾಖೆದು. ಅಪ್ಲೈ ಮಾಡಿ. ಅಪ್ಲೈ ಮಾಡುವಂಥ ವಿದ್ಯಾರ್ಥಿಗಳು ಕೆಲವು ಜನ ಹೇಳ್ತಾರೆ ಆನ್ಲೈನಲ್ಲಿ ಕೇಳಿದ್ರೆ ಇದಕ್ಕೆ ನನಗೇನು ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಇದು ಗೊತ್ತಿಲ್ಲ ಅಂಥೇಳಿ. ಈ ರೀತಿಯಾಗಿ ಅಫಿಷಿಯಲ್ ಆಗಿರುವಂಥ ವೆಬ್ಸೈಟ್ ತೋರಿಸಿ, ಅದ ನಂತರ ಅವ್ರು ಹೇಳಿ ಇದಾಗಿದೆ ಅಂತೇಳಿ, ಆಮೇಲೆ ಅವ್ರು ಚೆಕ್ ಮಾಡಿಕೊಂಡು ಅರ್ಜಿ ಸಲ್ಲಿಸ್ತಾರೆ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ.